ನಮಸ್ತೆ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಸನಾತನ ಯಾರೇ ಏನೇ ಮಾಡಿದರೂ, ಎಷ್ಟೇ ನಾಶ ಮಾಡಿದರೂ ಮತ್ತೆ ಪುಟವಿಟ್ಟ ಚಿನ್ನದಂತೆ ಹೊಳೆಯೋದು ನಿಶ್ಚಿತ. ಅಬ್ಬಬ್ಬ, ಏನು ಕಥೇರಿ! ದಾಳಿಕೋರರು ಹಾಳು ಮಾಡಿದ ಮಠ ಮಂದಿರ ಪುನರುತ್ಥಾನಕ್ಕೆ ರಾಮ ಮಂದಿರ ಸಾಕ್ಷಿ. ರಾಮಾಯಣ ಮಹಾಭಾರತ ಕುರುಹು ಮತ್ತೆ ಹೊರಬರೋದು ಅಂದರೆ ನಾಶ ಸಾಧ್ಯವಿಲ್ಲ ಎನ್ನೋ ಅರ್ಥ ಕೊಡಲ್ವ? ದಾಳಿ, ಮತಾಂತರ, ಭಾರತೀಯ ಆಚರಣೆ, ನಂಬಿಕೆಗೆ ನಷ್ಟ ಮಾಡಿದರೂ ಘರ್ವಾಪಸಾತಿ. ಮತಾಂತರ ಆಗಲಿ, ನಂಬಿಕೆ, ಆಚಾರ ವಿಚಾರವೇ ಇರಲಿ, ಸಂಸ್ಕೃತಿ ಸಂಸ್ಕಾರ ಪುನರುತ್ಥಾನ ಸಮುದ್ರ ಆಳದಲ್ಲಿ ದ್ವಾರಕ ಕಾಣುತ್ತೆ. ಹಾಗೆ 7 ಶತಮಾನದ ಹಿಂದೆ ನಿಂತ ಕುಂಭಮೇಳ ಮತ್ತೆ ಪ್ರಾರಂಭ. ನಾಶಕ್ಕೆ ಎಷ್ಟೇ ಪ್ರಯತ್ನ ಪಡಿಸಿದರೂ ನಾಶ ಮಾಡೋರು ಸೋಲ್ಬೇಕೆ ವಿನಃ ಸನಾತನ ಸೋತಂತೆ ಕಂಡರು ಮತ್ತೆ ಎದ್ದಿದೆ, ಗೆದ್ದಿದೆ. ನಿಂತೇ ಹೋಗಿತ್ತು. ಮತ್ತೆ ಕುಂಭಮೇಳ ಆರಂಭ ಆಗಿದ್ದು ಎಲ್ಲಿ ಗೊತ್ತಾ? ಅದೇ ಮಮತಾ ದೀದಿ ಪಶ್ಚಿಮ ಬಂಗಾಳದಲ್ಲಿ. 3 ದಶಕ ಎಡಪಂಥೀಯ ಆಡಳಿತಕ್ಕೆ ಹಿನ್ನೆಲೆಗಿ ನಂತರ ಮಮತಾ ದೀದಿ ತಂದು ಕೂರಿಸಿದ ಪಶ್ಚಿಮ ಬಂಗಾಳದಲ್ಲಿ ಕುಂಭಮೇಳ ಮತ್ತೆ ಚಾಲು. ಪಶ್ಚಿಮ ಬಂಗಾಳ ಬನ್ಸ್ಬೇರಿಯ ತ್ರಿವೇಣಿ ಸಂಗಮ, ಹೂಗ್ಲಿ ಸರಸ್ವತಿ ಮತ್ತು ಜಮುನಾ ನದಿಯ ಸಂಗಮ ತೀರ. ಪ್ರತಿ ಮಕರ ಸಂಕ್ರಾಂತಿಗೆ ಕುಂಭಮೇಳ ನಡೆಯುತ್ತೆ. ಅದರ ಹೆಸರು ಬನ್ಸ್ಬೇರಿಯ ತ್ರಿವೇಣಿ ಸಂಗಮ ಕುಂಭಮೇಳ. ಗೆಳೆಯರೇ, ನಿಮಗೆ ಪ್ರಯಾಗ್ರಾಜ್ ಕುಂಭಮೇಳ ಗೊತ್ತು, ನಾಸಿಕ್, ಹರಿದ್ವಾರ, ಉಜ್ಜಯಿನಿ ಕುಂಭಮೇಳ ಅದರ ಹಿನ್ನೆಲೆ ಗೊತ್ತು. ಆದರೆ ಬನ್ಸ್ಬೇರಿಯ ಕುಂಭಮೇಳ ಗೊತ್ತಾ? ಇದು ದೇಶದ 5ನೇ ಕುಂಭಮೇಳ. ಹಾಗಾದರೆ ಕುಂಭಮೇಳ ನಿಂತಿದ್ದೇಕೆ? ಮತ್ತೆ ಆರಂಭ ಹೇಗಾಯಿತು? ಗಂಗಾ, ಜಮುನಾ, ಸರಸ್ವತಿ ನದಿಗಳ ಕಥೆ ಏನು? ಮತ್ತೆ ತಡ, ಬನ್ನಿ ನೋಡಿಕೊಂಡು ಬರೋಣ. BansberiaKumbhMela ನಡೆಯುವ ಸ್ಥಳ ಶತಶತಮಾನಗಳ ಪ್ರಸಿದ್ಧತೆ. ಸರಿಯಾಗಿ ಹೇಳಬೇಕು ಅಂದರೆ ಅದು ದಕ್ಷಿಣದ ಪ್ರಯಾಗ. ಗಂಗಾಸಾಗರ ಮೇಳದ ನಂತರ ಸಂತರು, ಋಷಿಗಳು ಇಲ್ಲಿಗೆ ಸ್ನಾನಕ್ಕಾಗಿ ಬರ್ತಾರೆ. ಆದರೆ ದಾಳಿಕೋರರು ಬ್ರಿಟಿಷ್ ಆಳ್ವಿಕೆಯಲ್ಲಿ ದೇವಾಲಯ ಯಾತ್ರಾ ಸ್ಥಳ ನಾಶವಾದರೂ ಕುಂಭಮೇಳದ ಸಂಪ್ರದಾಯ ಉಳಿದಿದೆ. 700 ವರ್ಷಗಳ ನಂತರ ಅಂದರೆ 2022ರಲ್ಲಿ ಮೊದಲ ಕುಂಭಮೇಳ ನಡೆದರೆ 2023ರಲ್ಲಿ ಎರಡನೇ ಕುಂಭಮೇಳ ನಡೆಯಿತು. ಸುಮಾರು 3 ಲಕ್ಷ ಭಕ್ತರು ಬನ್ಸ್ಬೇರಿಯಾದಲ್ಲಿ ಸೇರಿ ಸಂಗಮ ಸ್ನಾನ, ಪೂಜೆ, ಹೋಮ ಹವನ ನಡೆಸಿದರು. ಕೊನೆಗೂ ಪಶ್ಚಿಮ ಬಂಗಾಳದಲ್ಲಿ ಮತ್ತೆ ಸಾಂಪ್ರದಾಯಿಕ ಆಚರಣೆ ಶುರುವಾಗಿರೋದು ಉತ್ತಮ ಬೆಳವಣಿಗೆ. ತ್ರಿವೇಣಿ ಗಂಗಾ, ಜಮುನಾ, ಸರಸ್ವತಿ ನದಿ ಭಿನ್ನತೆ. ತ್ರಿವೇಣಿ ಇಂಗ್ಲೀಷರ ಬಾಯಲ್ಲಿ ಸಿಕ್ಕಿ ತ್ರಿವೇಣಿ ಅಪಭ್ರಂಶು, ಇದು ಮೂರು ಎನ್ನುವ ಅರ್ಥ ಕೊಡುತ್ತೆ. ಗಂಗಾ, ಜಮುನಾ, ಸರಸ್ವತಿ ನದಿ ಸಂಗಮ ತ್ರಿವೇಣಿ ಹೆಸರಿಗೆ ಕಾರಣ. ಹಿಂದಿನ ಹೆಸರು ಮುಕ್ತವೇಣಿ. ಯುಕ್ತವೇಣಿ ಪ್ರಯಾಗ್ರಾಜ್ನಿಂದ ಪ್ರತ್ಯೇಕಿಸುತ್ತೆ. ಅದಕ್ಕೆ ಟೆರ್ಬೋನಿ ಅಂತಲೂ ಕರೀತಾರೆ. ಸರಸ್ವತಿ ನದಿ ಪ್ರಸಿದ್ಧ ಹಿಂದೂ ದಹನ ಪ್ರದೇಶ ದಕ್ಷಿಣದಿಂದ ಪಶ್ಚಿಮಕ್ಕೆ ಸಪ್ತಗ್ರಾಮಕ್ಕೆ ಹೋಗುತ್ತೆ. ಇದು ಶಶನ್ ಘಾಟ್. ಬಂಗಾಳಿಯಲ್ಲಿ ಸಾಮಾನ್ಯ ಜಮುನಾ ಎಂದು ಉಚ್ಚರಿಸುವ ಯಮುನಾ ಮೊದಲು ಗಂಗಾ ನದಿಯಿಂದ ಆಗ್ನೇಯಕ್ಕೆ ಕವಲೊಡೆಯಿತು. ಇದು ಹೂಗ್ಲಿ ಅಥವಾ ಭಾಗೀರಥಿ ಎಂದು ಕರೆಯುವ ಗಂಗಾ ನದಿ ಸಮುದ್ರಕ್ಕೆ ಸೇರುವಂತೆ ಮಾಡುತ್ತೆ. ಸಂಗಮ ಪಕ್ಕದಲ್ಲಿರುವ ತ್ರಿವೇಣಿ ಘಾಟ್ ಭೂರಿ ಶ್ರೇಷ್ಠ ರಾಜ ರುದ್ರನಾರಾಯಣ ರಾಯ್ ಮುಕ್ತಿ ನಿರ್ಮಿಸಿದ ಘಾಟ್ ಬಳಿಯ ದೇವಾಲಯ ತ್ರಿವೇಣಿಯಲ್ಲಿ ಒಡಿಶಾ ಪ್ರಭಾವ. ಬನ್ಸ್ಬೇರಿಯ ಪಟ್ಟಣ ಗಂಗಾ ನದಿ ಪಶ್ಚಿಮ ದಂಡೆಯಲ್ಲಿದೆ. ಅದರ ಸಮೀಪ ಯಾವುದೇ ಪ್ರಸ್ಥಭೂಮಿಯಾಗಲಿ ಬೆಟ್ಟಗಳಾಗಲಿ ಇಲ್ಲ. ಮುಸ್ಲಿಂ ಆಕ್ರಮಣ ನಂತರ ಸಪ್ತಗ್ರಾಮ ಬಂಗಾಳ ಸುಲ್ತಾನರ ಪ್ರಮುಖ ಆಡಳಿತ ಕೇಂದ್ರ. 15ನೇ ಶತಮಾನದಲ್ಲಿ ಹೂಗ್ಲಿ ಜಿಲ್ಲೆ ಪೋರ್ಚುಗೀಸ್ ಮತ್ತು ಫ್ರೆಂಚ್ ವಸಾಹತು ಸಪ್ತಗ್ರಾಮ ಬಂದರಿನಲ್ಲಿ ಸರಸ್ವತಿ ನದಿಯುದ್ದಕ್ಕೂ ವ್ಯಾಪಾರ ಸಾಧ್ಯತೆ ಹುಡುಕುತ್ತಿದ್ದು, 1536-37ರ ಸುಮಾರಿಗೆ ಬಂಗಾಳ ರಾಜ ಇಂದಿನ ಸಪ್ತಗ್ರಾಮ ಕಸ್ಟಮ್ ಮನೆ, ಬಂದರ್, ಚಿತ್ತಗಾಂಗ್ ಜೊತೆಗೆ ಪೋರ್ಚುಗೀಸ್ ವ್ಯಾಪಾರ ಕೇಂದ್ರ ಸ್ಥಾಪಿಸಲು ನಡೆದ. ಅದೇ ಅಂಗೈ ಕೊಟ್ಟರೆ ಮುಂಗೈ ನುಗ್ಗಿದ ಅಂತಾರಲ್ಲ, ಹಾಗೆ ಭೂ ಆಕ್ರಮಣ ವಿಸ್ತರಿಸಿತು. 1579-80ರ ಅವಧಿಯಲ್ಲಿ ಅಂಟೋನಿಯೋ ತಾವಾರೆಸ್ ಉಗೋಲಂ ಈಗಿನ ಹುಗ್ಲಿ ಸ್ಥಾಪಿಸಿದ. ಇದು ಸತ್ಗಾಮ್ ಮೀರಿಸಿ ಸುಮಾರು 5,000 ಪೋರ್ಚುಗೀಸ್ ನಿವಾಸಿಗಳಿದ್ದರು. ಮೊಘಲ್ ದಾಳಿ ಪ್ರಭಾವ ಪೋರ್ಚುಗೀಸ್ ವಸಾಹತು ಮೊಟಕಾಯಿತು. ಮೊಘಲ್ ಧಮಕಿ, ದುರ್ಬಲತೆ ಮತ್ತು ಸರಸ್ವತಿ ಬತ್ತುತ್ತಿರುವುದರಿಂದ ವ್ಯಾಪಾರ ನಿರೀಕ್ಷೆ ಕ್ಷೀಣಿಸುತ್ತೆ. ರಕ್ಷಣೆ ಕೊರತೆ. ಹೂಗ್ಲಿಯಲ್ಲಿ ವೆಸ್ಟ್ ಇಂಡಿಯಾ ಕಂಪನಿಯ ಮುಖ್ಯ ಏಜೆಂಟ್ ಜಾಬ್ ಚರ್ನಾಕ್ 1690ರಲ್ಲಿ ಮತ್ತಷ್ಟು ದಕ್ಷಿಣಕ್ಕೆ ಹೋಗಲು ನಿರ್ಧರಿಸಿದ. 20ನೇ ಶತಮಾನದಲ್ಲಿ ಪಟ್ಟಣ ಪುನರ್ಜೀವನಗೊಳ್ಳಿತು. ಹೂಗ್ಲಿ ಉತ್ತರ ಭಾರತೀಯ ಉಪಖಂಡ ಪ್ರಮುಖ ನದಿ ಗಂಗಾ ಬ್ರಹ್ಮಪುತ್ರ ಉಪನದಿಗಳ ತೀರ ಭಾಗದ ನದಿ ದಂಡೆ. ಹೂಗ್ಲಿ ನದಿ ಇಟ್ಸೆಲ್ಫ್ ಗಂಗಾ ನದಿಯ ಡಿಸ್ಟ್ರಿಬ್ಯೂಟರಿ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಹರಿಯುತ್ತೆ. ಶತಮಾನಗಳಿಂದ ಈ ಸ್ಥಳ ಹಿಂದೂ ಧರ್ಮ ಯಾತ್ರಾರ್ಥಿಗಳ ಮಹತ್ವದ ತೀರ್ಥಸ್ಥಳ. ತ್ರಿವೇಣಿ ಧಾರ್ಮಿಕ, ಶಿಕ್ಷಣ ಮತ್ತು ವ್ಯಾಪಾರ ಪ್ರಮುಖ ಕೇಂದ್ರ. ಆದರೆ ಮುಸ್ಲಿಂ ಆಕ್ರಮಣ ಮತ್ತು ಬ್ರಿಟಿಷ್ ಕಾಲದಲ್ಲಿ ದೇವಾಲಯ ನಾಶ, ಕುಂಭಮೇಳದ ಮಹತ್ವ ಕಡಿಮೆಯಾಯಿತು.
ಪ್ರಯಾಗ್ ತ್ರಿವೇಣಿಯಂತೆ ದಕ್ಷಿಣದ ತ್ರಿವೇಣಿ ಎಂದೂ ಕರೀತಾರೆ. ಈ ನದಿಗಳ ಪವಿತ್ರ ಸಂಗಮದಲ್ಲಿ ನಡೆಯುವ ಉತ್ಸವಕ್ಕೆ ಬನ್ಸ್ಬೇರಿಯಾ ಕುಂಭಮೇಳ ಅಥವಾ ತ್ರಿವೇಣಿ ಸಂಗಮ ಕುಂಭಮೇಳ. ಬನ್ಸ್ಬೇರಿಯಾದಲ್ಲಿ ಪ್ರಾಚೀನ ಕಾಲದಿಂದಲೂ ಕೆಲವು ದೇವಾಲಯವಿತ್ತು. ವಿಶೇಷವಾಗಿ ಶಿವ, ವಿಷ್ಣು ಮತ್ತು ದೇವಿ ದೇವತೆಗಳ ದೇವಸ್ಥಾನ, ಪುರಾತನ ಶಿಲ್ಪಕಲೆ, ಸ್ಥಳೀಯ ಆಧ್ಯಾತ್ಮಿಕ ಚಟುವಟಿಕೆ ದೇವಸ್ಥಾನದಲ್ಲಿ ನಡೆಸುತ್ತಿದ್ದರೆ, ನದಿ ಸಂಗಮ ತೀರದಲ್ಲಿ ಹಬ್ಬಗಳ ಸಂದರ್ಭ ವಿಶೇಷ ಪೂಜೆ ನಡೀತಿತ್ತು. ಕ್ಷೇತ್ರದ ಧಾರ್ಮಿಕ ಮಹತ್ವ ಹೆಚ್ಚಿಸ ಶತಮಾನಗಳಿಂದಲೂ ಬನ್ಸ್ಬೇರಿಯ ಕುಂಭಮೇಳ ಪ್ರಾಮುಖ್ಯತೆ, ಧಾರ್ಮಿಕ ಉತ್ಸವ ಮೇಳ ತ್ರಿವೇಣಿಯಲ್ಲಿ ಯಾತ್ರಾರ್ಥಿಗಳ ಆರಾಧನೆ ಹಾಗೂ ಸಂಗಮದಲ್ಲಿ ಸ್ನಾನ ಮಾಡುತ್ತಿದ್ದರು. ಆದರೆ ಮಧ್ಯಕಾಲದಲ್ಲಿ ಮುಸ್ಲಿಂ ಆಕ್ರಮಣದ ನಂತರ ಬಂದ ಬ್ರಿಟಿಷ್ ಆಡಳಿತ ಧಾರ್ಮಿಕ ಚಟುವಟಿಕೆ ಮೇಲೆ ನಿಷೇಧ ಹೇರುತ್ತೆ. ದೇವಾಲಯ ನಾಶ ಮತ್ತು ಯಾತ್ರಾ ವ್ಯವಸ್ಥೆ ಕುಸಿತ, ಕುಂಭಮೇಳ ನಿಲ್ತು. ನದಿ ತೀರದ ಪರಿಸರದ ಬದಲಾವಣೆ, ಸಾಮಾಜಿಕ ರಾಜಕೀಯ ಅಸ್ಥಿರತೆ ಕುಂಭಮೇಳ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ಸ್ಥಳೀಯ ಸಮುದಾಯ, ಧಾರ್ಮಿಕ ಸಂಘಟನೆ ಮತ್ತು ಸರ್ಕಾರ ಸಹಕಾರದಲ್ಲಿ 2022ರಲ್ಲಿ ಕುಂಭಮೇಳ ಪುನರಾರಂಭಿಸುವ ಪ್ರಯತ್ನ ನಡೆಯಿತು. 2022ರ ಕುಂಭಮೇಳದಲ್ಲಿ ಸುಮಾರು 3 ಲಕ್ಷ ಭಜಕರು ಭಾಗವಹಿಸಿ ಸ್ಥಳೀಯ ಮತ್ತು ಧಾರ್ಮಿಕ ಮಹತ್ವ ಪಡೆಯಿತು. ಬನ್ಸ್ಬೇರಿಯಾ ತ್ರಿವೇಣಿ ಸಂಗಮ ಹಿಂದೂ ಧರ್ಮದಲ್ಲಿ ಮಹತ್ವದ ಯಾತ್ರಾ ಸ್ಥಳ. ಪುರಾಣಗಳಲ್ಲಿ ಈ ಸ್ಥಳ ದಕ್ಷಿಣದ ಪ್ರಯಾಗ ಅಂತಲೇ ಉಲ್ಲೇಖಿತ. ಹೂಗ್ಲಿ, ಸರಸ್ವತಿ ಮತ್ತು ಜಮುನಾ ನದಿ ಸಂಗಮ ಪಾವಿತ್ರ್ಯತೆ ಪ್ರತಿಬಿಂಬಿಸುತ್ತೆ. ಸ್ಥಳೀಯ ಜನರು ಸಂಗಮದಲ್ಲಿ ಸ್ನಾನ ಮಾಡಿದರೆ ಪಾಪ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ. ಇದಕ್ಕೆ ತ್ರಿವೇಣಿ ಸ್ನಾನ ಎಂದು ಕರೆಯಲಾಗುತ್ತೆ. ನಂಬಿಕೆ ಜನಪದ ಕತೆ ಪುರಾಣಗಳಿಂದ ಉದ್ಭವಿಸಿದೆ. ತ್ರಿವೇಣಿ ದೇವಾಲಯ ಸಂಗಮ ತೀರದಲ್ಲಿ ಸ್ಥಿತವಾಗಿದ್ದು ಇಲ್ಲಿ ಶಿವ, ವಿಷ್ಣು ಮತ್ತು ದೇವಿ ದೇವತೆಗಳ ಪೂಜೆ ನಡೆಯುತ್ತೆ. ಬನ್ಸ್ಬೇರಿಯಾ ಪಟ್ಟಣದಲ್ಲಿ ಇರುವ ದೇವಸ್ಥಾನ ಸ್ಥಳೀಯ ದೇವತೆಗಳಿಗೆ ಸಮರ್ಪಿತ. ವಾರ್ಷಿಕ ಹಬ್ಬ ಮತ್ತು ಧಾರ್ಮಿಕ ಚಟುವಟಿಕೆ ನಡೆಯುತ್ತೆ. ಬನ್ಸ್ಬೇರಿಯ ಹಂಗೇಶ್ವರಿ ದೇವಾಲಯ 21 ಮೀಟರ್ ಎತ್ತರವಿದ್ದು 13 ಗೋಪುರ ಹೊಂದಿದೆ. ಪ್ರತಿಯೊಂದು ಕಮಲದ ಹೂವಿನ ಆಕಾರದಲ್ಲಿದೆ. ಇದು ಕುಂಡಲಿನಿ ಮತ್ತು ಯೋಗ ಪರಿಕಲ್ಪನೆ ಆಧರಿಸಿದ ವಾಸ್ತುಶಿಲ್ಪದ ಅದ್ಭುತ ಮೀನಾರ ಒಳ ಆವರಣ, ಮಾನವ ಅಂಗರಚನಾ ಶಾಸ್ತ್ರದ ವಿನ್ಯಾಸ. ಕೇಂದ್ರ ಮೀನಾರ ಮೇಲ್ಭಾಗದಲ್ಲಿ 1000 ಪ್ರಕಾಶಮಾನ ಕಿರಣದ ಸೂರ್ಯದೇವರ ಲೋಹಿಯ ವಿಗ್ರಹ ಕೆತ್ತಲಾಗಿದೆ. ಯೋಗ ಮತ್ತು ಪ್ರಾಣಾಯಾಮ ಪರಿಕಲ್ಪನೆ ಅನುಸರಿಸಿ ದೇವತೆ ವಿನ್ಯಾಸ. ದೇವತೆಯ ಬಣ್ಣ ನೀಲಿಯಾಗಿದ್ದು ಬೇವಿನ ಮರದಿಂದ ಮಾಡಿದೆ. ಅನಂತ ಬಸುದೇಕ ದೇವಾಲಯ ಟೆರಾಕೋಟಾ ದೇವಾಲಯ. ವಿಶೇಷ terracotta design. British East India Company Kolkata ಭದ್ರಕೋಟೆ ಮಾಡಿಕೊಳ್ಳುವ ಮೊದಲೇ ಟ್ರೆಬೇನಿಯಾ ದಕ್ಷಿಣಕ್ಕೆ ಬಂದು ದೊಡ್ಡ ಯೂನಿಯನ್ ವಸಾಹತು ಇತ್ತು. ಅದರಲ್ಲಿ ಪೋರ್ಚುಗೀಸು, ಡಚ್, ಫ್ರೆಂಚ್ ಮತ್ತು ಡ್ಯಾನಿಶ್ ವಸಾಹತು ಸೇರಿತ್ತು.
1298ರ ನಂತರ ಬಂಗಾಳ ಕುಂಭಮೇಳ ಹೋಗಿ ತ್ರಿವೇಣಿಗೆ ಮರಳುತ್ತದೆ. ಕೆನಡಾ ಲೇಖಕ Alan Morinis Pilgrimage in the Hindu Tradition a case study of West ಬೆಂಗಾಲ್ನಲ್ಲಿ ಸ್ನಾನ ಆಚರಣೆ ಉಲ್ಲೇಖಿಸಿದೆ. ಬನ್ಸ್ಬೇರಿಯ 700 ವರ್ಷಗಳಷ್ಟು ಹಳೆಯದಾದ ಬಂಗಾಳಿ ಕುಂಭಮೇಳ ಸಂಪ್ರದಾಯ ಪುನರುಜ್ಜೀವನಗೊಳಿಸಲು ಪಶ್ಚಿಮ ಬಂಗಾಳದ ಹೂಗ್ಲಿ ಜಿಲ್ಲೆ ಬನ್ಸ್ಬೇರಿಯಾದಲ್ಲಿರುವ ತ್ರಿವೇಣಿ ಸಂಗಮ ಸಪ್ತಋಷಿ ಘಾಟ್ನಲ್ಲಿ ಭೂಮಿ ಪೂಜೆ ನಡೆಸಲಾಯಿತು. ಕೊನೆ ಕುಂಭಮೇಳ 1298ರಲ್ಲಿ ನಡೆದಿತ್ತು. ಮರುದಿನ ಸ್ನಾನ ಆಚರಣೆ ಮೇಘ ಸಂಕ್ರಾಂತಿ ದಿನದಂದು ಯಜ್ಞದೊಂದಿಗೆ ಪ್ರಾರಂಭ. ಕಾಶದೀಪದ ರಾಜ ಪ್ರಿಯವಂತನಿಗೆ 7 ಜನ ಮಕ್ಕಳು: ಅಗ್ನಿತ್ರ, ಮೇಧಾತಿಥಿ, ಉಪುಸ್ಮಾನ್, ಜ್ಯೋತಿಷ್ಮಾನ್, ದ್ಯುತಿಸ್ಮಾನ್, ಸುಭನ್ ಮತ್ತು ಭವ್ಯಾಸರು ಸಿದ್ಧಿ ಪಡೆಯಲು ತಪಸ್ಸು ಮಾಡಿದ ಎಂದು ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ರಾಜ ತ್ರಿವೇಣಿ ಧಾಮ, ವಸುದೇವಪುರ, ಬನ್ಶಿಬೇರಿಯ ನಿತ್ಯಾನಂದಪುರ, ಕೃಷ್ಣಾಪುರ, ದೇವಾನಂದಪುರ, ಶಿವಪುರ ಮತ್ತು ಬಲದ್ಘಾಟ್ ಸುತ್ತಮುತ್ತಲಿನ 7 ಹಳ್ಳಿಗಳಲ್ಲಿ ಆಶ್ರಮ ನಿರ್ಮಿಸಿ ಸಪ್ತಗ್ರಾಮ ಎಂದೇ ಕರೆದ ಗ್ರಾಮ ಒಂದು ಕಾಲದಲ್ಲಿ ಪ್ರಸಿದ್ಧ ವ್ಯಾಪಾರ ಬಂದರು. ತ್ರಿವೇಣಿ ಹಿಂದೂ ಧರ್ಮದ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿತ್ತು. ಬಂಗಾಳದ ಮೇಲೆ ಅಫ್ಘಾನ್ ಆಕ್ರಮಣ ನಂತರ ಸ್ನಾನದ ಆಚರಣೆ ನಿಂತೇ ಹೋಯಿತು. ಪ್ರಯಾಗ್ರಾಜ್ ತ್ರಿವೇಣಿ ಸಂಗಮ ಮತ್ತು ಹೂಗ್ಲಿ ತ್ರಿವೇಣಿ ಸಂಗಮ ಮಹತ್ವ ಭಿನ್ನ. ಪ್ರಾಚೀನ ಸರಸ್ವತಿ ನದಿ ಪ್ರಯಾಗ್ರಾಜ್ನಲ್ಲಿ ಅಲ್ಪಕಾಲಿಕವಾಗಿದ್ದು, ಇದು ಗಂಗಾ ಮತ್ತು ಯಮುನಾ ಸಂಧಿಸುವುದರಿಂದ ಯುಕ್ತಿವೇಣಿ ಎಂಬ ಅಡ್ಡ ಹೆಸರು. ಹೂಗ್ಲಿ ತ್ರಿವೇಣಿಯಲ್ಲಿ ಯಮುನಾ ಅಲ್ಪಕಾಲಿಕವಾಗಿದ್ದು, ಗಂಗಾ ಮತ್ತು ಸರಸ್ವತಿ ಇಲ್ಲಿ ಮುಕ್ತಿವೇಣಿ ಎಂದು ಕರೆಯಲಾಗುತ್ತೆ. ಬನ್ಸ್ಬೇರಿ ತ್ರಿವೇಣಿ ಪ್ರಾಚೀನ ಯಾತ್ರಾ ಸ್ಥಳ. ದೌರ್ಜನ್ಯ ದಬ್ಬಾಳಿಕೆಗೆ ವಿಶಿಷ್ಟತೆ ಮರೆಯಾಗಿತ್ತು. ಜ್ಯೋತಿಷದ ಪ್ರಕಾರ ಮಾಘ ಮಾಸ ಸಂಕ್ರಾಂತಿ ಸೂರ್ಯನು ಮಕರ ರಾಶಿಯಿಂದ ಕುಂಭ ರಾಶಿಗೆ ಚಲಿಸುತ್ತಾನೆ. ಆ ದಿನ ರಾಜಸ್ನಾನ ನಡೆಯುತ್ತೆ. ಗಂಗಾ ಸಾಗರದ ಒಂದು ತಿಂಗಳ ನಂತರ ಇಲ್ಲಿ ಕುಂಭಮೇಳ ನಡೆಯುತ್ತೆ. ಕೊನೆಯ ಕುಂಭ ಸ್ನಾನ 1298ರಲ್ಲಿ ನಡೆಯಿತು. ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮ ಅಪಾರ ಧಾರ್ಮಿಕ ಮಹತ್ವ ಹೊಂದಿದೆ. 1779ರಲ್ಲಿ ಸಂಶೋಧಕ ಅಲನ್ ಮೋರಿನೆಸ್ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದ ಸಂಶೋಧನಾ ಪ್ರಬಂಧದಲ್ಲಿ ಸಂಕ್ರಾಂತಿ ತ್ರಿವೇಣಿ ಪವಿತ್ರ ಸ್ನಾನ ಉಲ್ಲೇಖಿಸಿದ್ದಾರೆ. ಬಂಗಾಳಿ ಸಾಹಿತ್ಯದಲ್ಲೂ ಮೇಳ ಉಲ್ಲೇಖವಿದೆ. 700 ವರ್ಷಗಳ ನಂತರ ಅಂದರೆ 2022ರಲ್ಲಿ ಬನ್ಸ್ಬೇರಿಯ ತ್ರಿವೇಣಿಯಲ್ಲಿ ಕುಂಭಮೇಳ ಪುನಾರಂಭ ಮಾಡಲಾಗಿದೆ. ಗೆಳೆಯರೇ, ಪಶ್ಚಿಮ ಬಂಗಾಳ ಹೂಗ್ಲಿ ತ್ರಿವೇಣಿ ಸಂಗಮದಲ್ಲಿ ಮತ್ತೆ ಕುಂಭಮೇಳ ಆರಂಭ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.